ಸ್ನೇಹಿತರೆ, ರಾವಣ ತನ್ನ ಹಟ್ಟಹಾಸದಿಂದ, ತನ್ನ ಪರಾಕ್ರಮದಿಂದ ಎಲ್ಲ ದೇವಾನುದೇವತೆಗಳನ್ನು ಸಹ ತನ್ನ ಗುಲಾಮನನ್ನಾಗಿ ಮಾಡಿಕೊಂಡಿದ್ದ. ಅದೇ ರೀತಿಯಾಗಿ ಸಹ ಇಂದ್ರನನ್ನೂ ಅವನ ಗುಲಾಮನನ್ನಾಗಿ ಮಾಡಿಕೊಂಡಿದ್ದ. ಆದರೆ ಇಂದ್ರನಿಗೆ ಇದನ್ನು ಸಹಿಸಿಕೊಳ್ಳೋದಕ್ಕೆ ಆಗ್ತಾನೆ ಇರಲ್ಲ. ಯಾಕಂದರೆ ಇಂದ್ರ ಸ್ವರ್ಗದ ಅಧಿಪತಿ, ಸ್ವರ್ಗವನ್ನೇ ಆಳುವಂತಹ ರಾಜನಾದಂತಹ ಇಂದ್ರ ಒಬ್ಬ ರಾಕ್ಷಸನ ಗುಲಾಮ ಆಗೋದು ಅಂದರೆ ಏನು? ಇದನ್ನು ಯೋಚನೆ ಮಾಡ್ತಾ ಪ್ರತಿದಿನವೂ ಸಹ ಇಂದ್ರ ಕೊರಗ್ತಾ ಇರ್ತಾನೆ. ಮತ್ತು ಈ ರಾವಣನ ಅಹಂಕಾರ ಯಾವಾಗ ನಾಶವಾಗುತ್ತೆ, ರಾವಣನ ಅಂತ್ಯ ಯಾವಾಗ ಆಗುತ್ತೆ ಅಂತೇಳಿ ಪ್ರತಿದಿನವೂ ಸಹ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಇಂದ್ರನಿಗೆ ಗೊತ್ತು ರಾವಣನ ಅಂತ್ಯ ಯಾವ ರೀತಿಯಾಗಿ ಆಗುತ್ತೆ, ಯಾರ ಕೈಯಲ್ಲಿ ಆಗುತ್ತೆ ಅಂತ. ಈ ಕಾರಣಕ್ಕಾಗಿ ಇಂದ್ರದೇವ ಯಾವಾಗ ರಾವಣ ಸೀತೆಯನ್ನು ಭೇಟಿಯಾಗ್ತಾನೆ, ಯಾವಾಗ ಸೀತೆಯನ್ನು ಅಪಹರಿಸ್ತಾನೆ ಅಂತೇಳಿ ಪ್ರತಿದಿನವೂ ಸಹ ಹಂಬಲಿಸ್ತಾ ಇರ್ತಾನೆ. ಯಾಕಂದರೆ ರಾಮನ ಕೈಯಲ್ಲೇನೆ ರಾವಣನ ಅಂತ್ಯ ಅನ್ನೋದು ಇಂದ್ರನಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಪ್ರತಿದಿನವೂ ಸಹ ಪರಿತಪಿಸ್ತಾ ಇರ್ತಾನೆ. ಯಾವಾಗ ರಾವಣ ಸೀತೆಯನ್ನು ಅಪಹರಿಸ್ತಾನೋ ಆವಾಗ ಇಂದ್ರನ ಖುಷಿ ಮುಗಿಲು ಮುಟ್ಟಿರುತ್ತೆ. ಯಾಕಂದರೆ ಇಂದ್ರ ಅಂದ್ಕೊಳ್ತಾನೆ, ಆಯಿತು, ಇವನು ಸೀತೆಯನ್ನು ಅಪಹರಿಸಿಬಿಟ್ಟ, ಇನ್ನು ಇವನ ಅಂತ್ಯವೇ ಗತಿ ಅಂತೇಳಿ ಬಹಳಷ್ಟು ಖುಷಿ ಪಡ್ತಾ ಇದ್ದ. ಆದರೆ ರಾವಣ ಸೀತೆಯನ್ನು ಅಪಹರಿಸಿದ ತಕ್ಷಣ ರಾವಣನ ಅಂತ್ಯ ಆಗೋದಿಲ್ಲ. ಯಾಕಂದರೆ ರಾವಣ ತನ್ನ ಲಂಕೆಗೆ ಸೀತೆಯನ್ನು ಕರೆದುಕೊಂಡು ಹೋಗಿಬಿಡ್ತಾನೆ. ಇದರಿಂದಾಗಿ ರಾವಣನ ಅಂತ್ಯ ಅದೇ ಕ್ಷಣ ಆಗೋದಿಲ್ಲ. ಇದರಿಂದ ದೇವರಾಜ ಇಂದ್ರನಿಗೆ ಬಹಳಷ್ಟು ದುಃಖವಾಗುತ್ತೆ. ದುಃಖದಿಂದ ಅವನು ಬಹಳಷ್ಟು ಮನನೊಂದಿರ್ತಾನೆ. ಆಗ ಬ್ರಹ್ಮದೇವ ಇಂದ್ರನಿಗೆ ತಿಳಿಸಿ ಹೇಳ್ತಾನೆ, ರಾವಣನ ಅಂತ್ಯ ರಾಮನ ಕೈಯಲ್ಲೇನೇ ಆಗುತ್ತೆ, ಆದರೆ ಸ್ವಲ್ಪ ದಿನ ನೀನು ಕಾಯಬೇಕಾಗುತ್ತೆ. ಯಾಕಂದರೆ ಎಲ್ಲ ನದಿಗಳ ರಾಜ ಹಾಗೂ ಪತಿಯಾದಂತಹ ಸಮುದ್ರನ ದಡದಲ್ಲಿ ಇರುವಂತಹ ಬಂಗಾರದ ಲಂಕೆಯಲ್ಲಿ, ಅದು ಕೂಡ ಸಮುದ್ರದ ಆಚೆಯಲ್ಲಿ ಇರುವಂತಹ ಒಂದು ಪ್ರದೇಶದಲ್ಲಿ ಸೀತಾದೇವಿಯನ್ನ ರಾವಣ ರಾಮನಿಗೂ ಸಹ ಗೊತ್ತಾಗದ ರೀತಿಯಲ್ಲಿ ಒತ್ತೊಯ್ದಿದ್ದಾನೆ. ಈ ಪ್ರದೇಶವನ್ನು ಹುಡುಕೋದಕ್ಕೆ ರಾಮನಿಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಈ ಪ್ರದೇಶವನ್ನು ಹುಡುಕಿ, ಸೀತೆಯನ್ನು ಹುಡುಕಿ, ಇದಾದ ಮೇಲೆ ರಾವಣನ ಜೊತೆ ಯುದ್ಧ ಮಾಡಿ ರಾವಣನನ್ನು ಅಂತ್ಯಗೊಳಿಸ್ತಾನೆ. ಅಲ್ಲಿಯವರೆಗೂ ನೀನು ಸ್ವಲ್ಪ ಕಾಯಲೇಬೇಕು ಇಂದ್ರ ಅಂತೇಳಿ ಬ್ರಹ್ಮದೇವ ಇಂದ್ರನಿಗೆ ಹೇಳ್ತಾನೆ. ಇದರ ಜೊತೆಗೆ ಇಂದ್ರನಿಂದ ಒಂದು ಉಪಕಾರವನ್ನೂ ಸಹ ಬಯಸ್ತಾನೆ. ಏನಂದರೆ, ಇಂದ್ರ ರಾವಣ ಸೀತೆಯನ್ನು ಒತ್ತೊಯ್ದ ನಂತರ ಸೀತಾಮಾತೆ ಊಟ ಮತ್ತು ನೀರನ್ನು ಸಹ ತ್ಯಜಿಸಿದ್ದಾರೆ. ಈ ಕಾರಣದಿಂದಾಗಿ ಅವರ ಅಂತ್ಯವಾಗಬಹುದು. ದಯಮಾಡಿ ನೀನು ಲಂಕೆಗೆ ಹೋಗಿ ಸೀತೆಗೆ ಎಂದೂ ಸಹ ಹಸಿವಾಗದಂತಹ ಒಂದು ಆಹಾರವನ್ನು ಕೊಟ್ಟು ಬಾ ಅಂತೇಳಿ ಬ್ರಹ್ಮದೇವ ಇಂದ್ರನಿಗೆ ಹೇಳ್ತಾನೆ. ಬ್ರಹ್ಮದೇವನ ಮಾತಿನಂತೆಯೇ ಇಂದ್ರದೇವ ಲಂಕೆಗೆ ಹೋಗೋದಕ್ಕೆ ಸಜ್ಜಾಗ್ತಾನೆ. ಇಂದ್ರದೇವ ತಾನೊಬ್ಬನೇ ಲಂಕೆಗೆ ಹೋಗೋದಿಲ್ಲ, ಬದಲಿಗೆ ನಿದ್ರಾ ದೇವತೆಯನ್ನು ಸಹ ಕರೆದುಕೊಂಡು ಲಂಕೆಗೆ ಹೋಗ್ತಾನೆ.
ಲಂಕೆಯನ್ನು ಪ್ರವೇಶಿಸಿದ ನಂತರ ಇಂದ್ರದೇವ ನಿದ್ರಾಮಾತೆಗೆ ಹೇಳ್ತಾನೆ, ನಿದ್ರಾಮಾತೆ, ನೀನು ಈ ಎಲ್ಲ ರಾಕ್ಷಸರ ದೇಹವನ್ನು ಒಕ್ಕು ಇವರು ನಿದ್ರೆಯಲ್ಲಿ ಮುಳುಗುವಂತೆ ಮಾಡು. ನಾನು ಸೀತಾದೇವಿಯನ್ನು ಭೇಟಿಯಾಗಿ ಅವರಿಗೆ ಈ ಆಹಾರವನ್ನು ಕೊಟ್ಟು ಬರ್ತೇನೆ ಅಂತ ಹೇಳ್ತಾನೆ. ಇದಾದ ಮೇಲೆ ನಿದ್ರಾದೇವತೆ ಇಂದ್ರನ ಮಾತಿನಂತೆಯೇ ಎಲ್ಲ ರಾಕ್ಷಸರ ಮೈಯೊಳಗೆ ಹೊಕ್ಕು ಅವರನ್ನು ನಿದ್ರೆಗೆ ಜಾರುವಂತೆ ಮಾಡ್ತಾಳೆ. ಇದಾದ ಮೇಲೆ ಇಂದ್ರ ಸೀತಾಮಾತೆಯನ್ನು ಹೋಗಿ ಭೇಟಿಯಾಗ್ತಾನೆ. ಭೇಟಿಯಾಗಿ ಸೀತಾಮಾತೆಗೆ ಹೇಳ್ತಾನೆ, ಮಾತೆ, ನಾನು ದೇವರಾಜ ಇಂದ್ರ, ನಿಮಗಾಗಿ ಈ ಆಹಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಆಹಾರದಲ್ಲಿ ಬಹಳಷ್ಟು ದೈವಶಕ್ತಿ ತುಂಬಿದೆ. ಇದನ್ನು ನೀವು ಒಂದು ಸಾರಿ ಸೇವಿಸಿದರೆ ಸುಮಾರು 10,000 ವರ್ಷಗಳವರೆಗೂ ಸಹ ನಿಮಗೆ ಹಸಿವೆಯೂ ಆಗೋದಿಲ್ಲ, ಬಾಯಾರಿಕೆಯೂ ಸಹ ಆಗೋದಿಲ್ಲ. ಅದಕ್ಕಾಗಿ ನೀವು ಇದನ್ನು ಸೇವಿಸಿ ಅಂತೇಳಿ ಸೀತಾಮಾತೆಯ ಮುಂದೆ ಆ ಆಹಾರವನ್ನು ಇಟ್ಟು ಬೇಡಿಕೊಳ್ತಾನೆ. ಆದರೆ ಸೀತಾಮಾತೆ ಅದನ್ನು ಸೇವಿಸೋದಕ್ಕೆ ಹಿಂಜರಿತಾಳೆ. ಯಾಕಂದರೆ ಸೀತಾಮಾತೆಗೆ ಇವನು ದೇವರಾಜ ಇಂದ್ರ ಹೌದೋ ಅಲ್ವೋ ಅಂತೇಳಿ ಅನುಮಾನ ಇರುತ್ತೆ. ಯಾಕಂದರೆ ರಾವಣ ಯಾವ ವೇಷದಲ್ಲಾದರೂ ಬರ್ಬೋದು ಅನ್ನೋದು ಸೀತೆಗೆ ಗೊತ್ತಿತ್ತು. ಈ ಕಾರಣದಿಂದಾಗಿ ಅದಕ್ಕೆ ಸೀತಾಮಾತೆ ಇಂದ್ರನಿಗೆ ಹೇಳ್ತಾಳೆ, ನೀನು ನಿಜವಾದ ದೇವರೇ ಆಗಿದ್ದರೆ ಎಲ್ಲಿ ನಿನ್ನ ದೈವಶಕ್ತಿಗಳು? ನಿನ್ನ ದೈವಶಕ್ತಿಗಳನ್ನು ನೀನು ತೋರಿಸು, ಆವಾಗ ನಾನು ನಿನ್ನನ್ನು ದೇವರಾಜ ಇಂದ್ರ ಅಂತೇಳಿ ನಂಬ್ತೇನೆ ಮತ್ತು ಈ ಆಹಾರವನ್ನು ಸಹ ಸೇವಿಸ್ತೇನೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದ ತಕ್ಷಣ ದೇವರಾಜ ಇಂದ್ರ ಆಯಿತು ಮಾತೆ ಅಂತೇಳಿ ತನ್ನ ದೈವ ಶಕ್ತಿಗಳನ್ನು ಸೀತೆಗೆ ತೋರಿಸ್ತಾನೆ. ಅವನ ದೈವ ಶಕ್ತಿಗಳನ್ನು ನೋಡಿದಂತಹ ಸೀತಾಮಾತೆ ಇವನು ದೇವರಾಜ ಇಂದ್ರ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಗೊತ್ತಾದ ನಂತರ ಸೀತಾಮಾತೆ ಆ ಆಹಾರವನ್ನು ಸೇವಿಸ್ತಾಳೆ. ಇಂದ್ರದೇವ ಕೊಟ್ಟಂತಹ ಆ ಆಹಾರ ಯಾವುದಂದ್ರೆ ಅದು ಒಂದು ದೈವಶಕ್ತಿಗಳಿಂದ ಕೂಡಿದಂತಹ ಪಾಯಸವಾಗಿತ್ತು. ಈ ಪಾಯಸವನ್ನು ಕುಡಿದ ನಂತರ ಸೀತಾಮಾತೆಗೆ 10,000 ವರ್ಷಗಳವರೆಗೂ ಸಹ ಬಾಯಾರಿಕೆ ಮತ್ತು ಹಸಿವೆಯೇ ಆಗೋದಿಲ್ಲ. ಅಷ್ಟೊಂದು ಶಕ್ತಿ ಸೀತಾಮಾತೆಯಲ್ಲಿ ಬಂದು ಬಿಟ್ಟಿರುತ್ತೆ. ಈ ಕಾರಣದಿಂದಾಗಿ ಸೀತಾಮಾತೆ ಎಷ್ಟು ದಿನ ಲಂಕೆಯಲ್ಲಿ ಇದ್ರಲ್ವಾ, ಅಷ್ಟು ದಿನವೂ ಸಹ ಲಂಕೆಯಲ್ಲಿ ಒಂದೇ ಒಂದು ಹನಿ ನೀರನ್ನು ಸಹ ಸೇವಿಸಿರಲಿಲ್ಲ ಮತ್ತು ಒಂದು ಕಾಳು ಅನ್ನವನ್ನು ಸಹ ಸೇವಿಸಿರಲಿಲ್ಲ. ಈ ರೀತಿಯಾಗಿ ಸೀತಾಮಾತೆ ತಾನು ಹೇಳಿದ ಹಾಗೆಯೇ ಲಂಕೆಯಲ್ಲಿ ಇದ್ದರು. ಸೀತಾಮಾತೆಗೆ ಪಾಯಸವನ್ನು ನೀಡಿದ ನಂತರ ದೇವರಾಜ ಇಂದ್ರ ಸೀತಾಮಾತೆಯ ಅನುಮತಿಯನ್ನು ಪಡೆದುಕೊಂಡು ನಿದ್ರಾದೇವತೆಯ ಜೊತೆಗೆ ಸ್ವರ್ಗದ ಕಡೆಗೆ ಯಾತ್ರೆಯನ್ನು ಬೆಳೆಸ್ತಾನೆ. ಇದಾದ ಬಳಿಕ ರಾಮ ಕಪಿಸೈನ್ಯದೊಂದಿಗೆ ಲಂಕೆಯವರೆಗೂ ಸೇತುವೆಯನ್ನು ಮಾಡಿಕೊಂಡು ಬರ್ತಾನೆ. ಮಾಡಿಕೊಂಡು ಬಂದ ನಂತರ ರಾವಣನನ್ನು ಭೇಟಿಯಾಗಿ ರಾವಣನಿಗೆ ಯುದ್ಧಕ್ಕೆ ಆಹ್ವಾನವನ್ನು ನೀಡ್ತಾನೆ ಮತ್ತು ರಾವಣನ ಜೊತೆ ಘನಘೋರ ಯುದ್ಧವನ್ನು ಮಾಡಿ ರಾವಣನನ್ನು ಅಂತ್ಯಗೊಳಿಸ್ತಾನೆ. ಇದರಿಂದ ಇಂದ್ರದೇವನಿಗೆ ಬಹಳಷ್ಟು ಖುಷಿಯಾಗುತ್ತೆ. ಈ ರೀತಿಯಾಗಿ ಇಂದ್ರ ರಾವಣನ ಬಂಧನದಿಂದ ಮುಕ್ತಿಯನ್ನು ಪಡೆದುಕೊಳ್ತಾನೆ.
ಇದು ರಾಮಾಯಣದ ಒಂದು ಚಿಕ್ಕ ಕತೆ ಸ್ನೇಹಿತರೆ. ಈ ಕಥೆಯ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.